ಬೆಂಗಳೂರಲ್ಲಿ ಮಾಡೆಲ್ ರಂಪಾಟ, ಆನ್ ಡ್ಯೂಟಿ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ, ಸಿಗ್ನಲ್ ಜಂಪ್ ಮಾಡಿದ್ದು ಯಾಕೆ ಅಂದಿದ್ದೆ ತಪ್ಪಾ? ಕರ್ತವ್ಯನಿರತ ಟ್ರಾಫಿಕ್ ಪೊಲೀಸ್ ಪೇದೆಯೊಬ್ಬರ ಮೇಲೆ ಮಾಡೆಲ್ ಒಬ್ಬರು ಹಲ್ಲೆ ನಡೆಸಿರುವ ಪ್ರಕರಣ ಬೆಂಗಳೂರಿನ ವೆಸ್ಟ್ ಆಫ್ ಕಾರ್ಡ್ ರಸ್ತೆಯಲ್ಲಿ ನಡೆದಿದೆ. ಮಹಾಲಿಂಗ ಚಿತ್ರದ ನಾಯಕಿ MAITREYI ಮತ್ತು ಸುಪ್ರಿಯಾ ಅನ್ನೋರು ಮಂಜುನಾಥ್ ನಗರದ ಬಳಿ ಸಿಗ್ನಲ್ ಜಂಪ್ ಮಾಡಿದ್ದು, ಇದನ್ನು ವಿಜಯನಗರ ಸಂಚಾರಿ ಠಾಣೆಯ ಪೇದೆ ಎಂ ಶಿವಕುಮಾರ್ ಪ್ರಶ್ನಿಸಿದ್ದಾರೆ. ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಈ ವೇಳೆ ಚಿತ್ರನಟಿ ಮತ್ತು ಅವರ ಸಹೋದರಿ ಶಿವಕುಮಾರ್ ಮೇಲೆ ಹಲ್ಲೆ ನಡೆಸಿದ್ದಾರೆ. ಈ ಸಂಬಂಧ ಇಬ್ಬರನ್ನ ಬಸವೇಶ್ವರ ನಗರ ಪೊಲೀಸರು ವಶಕ್ಕೆ ತೆಗೆದುಕೊಂಡು ವಿಚಾರಣೆಗೆ ಒಳಪಡಿಸಿದ್ದಾರೆ.
ನನಗೆ ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್ ಅವಮಾನ ಆಗಿದೆ ಸರ್.
ಏನ್ ಮಾಡಿದ್ರು ಅವರು?
ಸರ್, ಸಿಗ್ನಲ್ ಜಂಪ್ ಮಾಡ್ಕೊಂಡ್ ಬಂದ್ರು. ನಾನು ಸಬ್ ಇನ್ಸ್ಪೆಕ್ಟರ್ ಇಬ್ರು ಕೇಸ್ ಹಾಕ್ತಾ ಇದ್ವಿ. ಸಬ್ ಇನ್ಸ್ಪೆಕ್ಟರ್ ಗಾಡಿ ನಿಲ್ಸು ನೋಡಿ, ಕೆಂಪು ಕಲರ್ ಗಾಡಿ ನಿಲ್ಸಿದೆ, K A zero two M C ನಾಲ್ಕು ನಾಲ್ಕು ಮೂರು ನಿಲ್ಸು. ನಾನೇನ್ ಮಾಡೋದು, ನಿಲ್ಸಕ್ ಹೋದೆ, ಅವ್ರು ನಿಲ್ಸಿಲ್ಲ. ನನ್ನ ಪಾ ಬಲಗಾಲ್ ಪಾದದ ಮೇಲೆ ಹಚ್ಚಿದ್ರು. ನಾನು ತಿರ್ಗಾ ಮುಂದಕ್ಕೆ ಹೋಗ್ಬಿಟ್ಟು ತಡೆದೆ. ತಡೆದಾಗ ನಂಬರ್ ನೋಟ್ ಮಾಡ್ಕೊ ಅಂತ ನಾನು ಮಾಡಿದೆ, ಕ್ಯಾಮ್ರಾ ನಂಬರ್ ನೋಟ್ ಮಾಡಕ್ ಹೋದೆ. ಕ್ಯಾ ಇದನ್ನ ಮೊಬೈಲ್ನ ಕಿತ್ತಿ ಎಸ್ಬಿಟ್ರು. ಏನ್ರಿ ಲೇಡೀಸ್ ಆಗಿ ಹಿಂಗ್ ಮಾಡ್ತಿರೋ ಪೊಲೀಸ್ ಅಂತ ಅನ್ನೋದಕ್ಕೆ ಅವ್ರಿಗೆ ಡ್ರೈವ್ ಮಾಡ್ತಾ ಇದ್ರು. ಅವ್ರ ಹೆಸರೇನೋ ಸರಿಯಾಗಿ ನನಗೆ ಗೊತ್ತಿಲ್ಲ. ಆ ಅಮ್ಮ ಇಳಿದ್ಬಿಟ್ಟು ಕಪಾಲ್ ಮೇಲೆ ಫಸ್ಟ್ ಹೊಡೆದ್ರು. ನಾನು ಹಿಂಗೆ ಅವ್ರನ್ನ ತಡ್ಕೋಕೆ ಏನ್ ಮಾಡೋದು, ನುಗ್ಗಕ್ಕೆ ಹೋದೆ. ಆ ಇನ್ನೂ ಒಳಗಡೆ ಇನ್ನೊಬ್ರು ಲೇಡೀಸ್ ಇದ್ರು, ಚಿಕ್ಕ ಅವಳು ಚಿಕ್ಕ ಕುಡಿ, ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಆ ಅಮ್ಮ ಬಂದು ಅವಳು ಈ ಕಡೆ ಹೊಡೆದ್ಲು. ಆಮೇಲೆ ಲೇಡಿ ಇನ್ನೊಬ್ರು ದಪ್ಪಕ್ಕಿದ್ದಾರೆ, ಅವ್ರು ಬಂದು ಕತ್ತಂಪಟ್ಟಿ ಎಳೆದಾಡದೆ ಇದು ಮಾಡಿದ್ರೆ ಅಷ್ಟು ಪಬ್ಲಿಕ್ ಬಂದು ಬಿಡಿಸಿ ಅವ್ರಿಗೆ ಇದು ಮಾಡಿದ್ರು. ಏನ್ರಿ ಪೊಲೀಸ್ನವ್ರು ಇದು ಮಾಡ್ತಾರೆ, ಅವ್ರು ನಾವು ನೋಡ್ತಾ ಇದೀವಿ, ಏನು ಮಾಡಿಲ್ಲ ಅಂತ ಹೇಳಿದ್ರು. ಇಷ್ಟೇ ಸರ್ ನಡೆದಿದ್ದು, ಇನ್ನೇನಿಲ್ಲ.
ಅಲ್ಲ ಸರ್, ಮೊದ್ಲು ಯಾರು ಹೊಡೆದ್ರು? ಆಮೇಲೆ ನೀವೇನ
ನಾವೇನು ಅವ್ರು ಮುಟ್ಟೇ ಇಲ್ಲ ಸರ್. ನನ್ ನನಗೆ ಇಲ್ಲಿ ಹೊಡೆದಾಗ ತಳುಕು ಹಿಂಗೆ ತಳ್ಳಿದೀನಿ ಅಷ್ಟೇ, ಇದು ಮಾಡಕ್ ಹೋದಾಗ ಅಷ್ಟು ಬಿಟ್ರೆ ಬೇರೆ ಏನು ಮಾಡಿಲ್ಲ ಸರ್. ನಾನು ಖಂಡಿತ ನಾವು ಹೊಡೆದಿಲ್ಲ ಸರ್.
ಅಲ್ಲ, ನೀವೇನ ಹೊಡೆದ್ರಂತೆ?
ನಾವು ಲೇಡೀಸ್ಗೆ ನನ್ನ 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 ತಂಗಿದಿರ್ಗೂ ಹೊಡಿಲ್ಲ, ನಮ್ಮ ಹೆಂಗಸ್ರಿಗೂ ಹೊಡಿಲ್ಲ. ಬೇಕಾದ್ರೆ ನನ್ನ ಇದ್ರು ಎಲ್ಲಾರ ಕೇಳಿ ಸರ್. ಇಲ್ಲ, ಖಂಡಿತ ಬೈಲ್ಲ ಸರ್.
ಬೈದ್ರ ಸರ್ ಏನಾದ್ರು ಕೆಟ್ಟ ಕೆಟ್ಟ ಮಾತಲ್ಲ ಅವರು?
ಇಲ್ಲ ಸರ್, ಅವ್ರು ಬೈದ್ರು ಸರ್ ನನಗೆ. ಆ ಏನು ನಿನ್ ಗಂಡಸ, ನಿನ್ ತಾಕತ್ತಿದ್ರೆ ಬಾ ಹಾಗೆ ಹೀಗೆ ಅಂತೆಲ್ಲ ಬೋದ್ರು. ನಂಗೆ ತುಂಬಾ ಅವಮಾನ ಆಗಿದೆ. ನನ್ಗೇನು ಇದಾದ್ರೆ ನಾವು ನಾವು ಒಳ್ಳೆ ಫ್ಯಾಮಿಲಿ ಅವ್ರು ಸರ್. ನಾವು ಏನೋ ಇದಕ್ಕೋಸ್ಕರ ವೃತ್ತಿಗೋಸ್ಕರ ಮಾಡ್ತಾ ಇದೀವಿ ಹೊರತು ಅವಮಾನ ಇದ್ರೆ ಈ ವೃತ್ತಿನೂ ಬೇಡ, ಏನು ಬೇಡ ಸರ್.
ಏನಕ್ಕೆ ಹೆಣ್ಮಕ್ಳು ಅಂತ ಅಂದ್ಬಿಟ್ಟು ಎಲ್ಲ ಗೌರವ ಕೊಡ್ಬೋದು ಕೊಡ್ಬೇಕು ಅಂತಾರೆ. ಏನ್ ಗೌರವ ಕೊಡೋದು?
ಅಲ್ಲ ಮೇಡಮ್, ಈಗ ಹೊಡೆದ್ರೆ ಸರಿ ಅಂತೀರಾ ನೀವು?
ಆ ಹೊಡೆದಿರೋದು ಅಂದ್ರೆ ಕೋಪ ಬರುತ್ತೆ ಕೆಟ್ಟ ಕೆಟ್ಟ ಮಾತಾಡಿದಾಗ.
ಹೊಡೆದ್ರೆ ಸರಿ ಅಂತೀರಾ?
ಹೊಡೆಯೋದು ತಪ್ಪು. ನಾನು ಹೇಳ್ತೀನಿ, ಸಡನ್ ಆಗಿ ಯಾರಿಗೂ ಹೊಡಿಬಾರ್ದು, ಅವರು ಹೊಡಿಬಾರ್ದು, ಇವರು ಹೊಡಿಬಾರ್ದು. ಆದ್ರೆ ಅವಾಚ್ಯ ಶಬ್ದಗಳು ಆಡಿದಾಗ ಎಂತವ್ರಿಗೂ ಕೋಪ ಬರುತ್ತೆ.
ಸಿಗ್ನಲ್ ಜಂಪ್ ಮಾಡಿ ತಪ್ಪಲ್ವಾ ಹಂಗಾದ್ರೆ?
ಸಿಗ್ನಲ್ ಸಂಬಡಿ ತಪ್ಪು.
ಅವ್ರ ಮೇಲೆ ಕಾರ್ ಹಚ್ಚಿ ಸಿಗ್ನಲ್ ಜಂಪ್ ಮಾಡಿ ಅವರ ಇದ್ರೆ ಅವ್ರ ಸಿಗ್ನಲ್ ಸಿಗ್ನಲ್ ಜಂಪ್ ಮಾಡಿದ್ಮೇಲೆ ಪೊಲೀಸ್ನವ್ರು ಹಿಡಿಲೇಬೇಕು.
ಕಾರೆಲ್ಲ ಹಚ್ಚಲ್ಲ. ನನ್ ಮಗಳು ಅಂತವಳು ಅಲ್ಲೇ ಎಲ್ಲ ಸಾಫ್ಟ್ ಇದ್ದಾಳೆ. ಪೊಲೀಸ್ನವ್ರು ಹಿಡ್ಕೊಳ್ಳಿ. ಕೆಟ್ಟ ಮಾತು ಬೈಯೋದು ತಪ್ಪು. ಕಾನೂನು ಇದೆ, ಕಟ್ಲೆ ಇದೆ, ಪೊಲೀಸ್ ಇದೆ.
ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ರವಿಕುಮಾರ್ ಅವರಿಂದ. ರವಿಕುಮಾರ್, ವೆಸ್ಟ್ ಆಫ್ ಕಾರ್ಡ್ ರಸ್ತೆ ಇವತ್ತು ಮಧ್ಯಾಹ್ನ ಅಲ್ಲಿ ಏನಾಗಿತ್ತು? ಈ ಈ ನಾಯಕಿಯರು ಏನು ಫಿಲ್ಮ್ ನಾಯಕಿಯರಿದ್ದಾರೆ, ಇವ್ರು ಯಾಕೆ ಶಿವಕುಮಾರ್ ಮೇಲೆ ಹಲ್ಲೆ ಮಾಡಿದ್ದು?
ಆ ವಿಜಯ, ಒಂದು ಮದುವೆಗೆ ಹೋಗ್ಬೇಕು ಅಂತ ಏನು ಅಲ್ಲೇಗೆ ಅಲ್ಲೇ ಮಾಡಿದ್ರಲ್ಲ ಅವರು ಸುಪ್ರಿಯಾ ಮತ್ತೆ ಮೈತ್ರಿ ಅವರು ಹೇಳ್ತಾ ಇದಾರೆ. ಯಾಕಂದ್ರೆ ನಮ್ದೇನೋ ಇಲ್ಲಿ ಬಸವೇಶ್ವರ ನಗರದಲ್ಲಿ ಒಂದು ಮದುವೆ ಇದೆ, ಆ ಕಾರಣಕ್ಕೋಸ್ಕರ ನಾವು ಬೆಳಿಗ್ಗೆ ನಾಲ್ಕು ಮಂದಿಯ ತಂಡ ಏನು ವೇಗವಾಗಿ ಹೋಗ್ತಾ ಇದೆ. ಆ ಸಂದರ್ಭದಲ್ಲಿ ಬಸವೇಶ್ವರ ಮುಖ್ಯ ರಸ್ತೆ ಗಿರಿಯ ಸರ್ಕಲ್ ಇದೆ, ಆ ಸರ್ಕಲ್ ಇಂದ ಬಸವೇಶ್ವರ ನಗರ ಒಳಗಡೆ ಸಿಗ್ನಲ್ ಜಂಪ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಏನು ಇದು ಈ ವ್ಯಾಪ್ತಿ ಘಟನೆ ಆಗಿದ ಪ್ರದೇಶ ವಿಜಯನಗರ ಟ್ರಾಫಿಕ್ ಪೊಲೀಸ್ ಬರುತ್ತೆ. ಈ ಸಂದರ್ಭದಲ್ಲಿ ಬೆಳಿಗ್ಗೆ ಸಾಮಾನ್ಯವಾಗಿ ವಾಹನಗಳ ತಪಾಸಣೆ ಸಂದರ್ಭದಲ್ಲಿ ಇಲ್ಲಿ ಎಂ ಶಿವಕುಮಾರ್ ಇವರು ವಿಜಯನಗರ ಟ್ರಾಫಿಕ್ ಅಲ್ಲಿ ಮುಖ್ಯ ಪೇದೆಯಾಗಿದ್ದಾರೆ. ಮತ್ತೆ ಇವ್ರ ಜೊತೆಗೆ ಪಿ ಎಸ್ ಐ ರಾಜು ಅವರು ಸಹ ಇದ್ರು. ಸಿಗ್ನಲ್ ಜಂಪ್ ಆದ ತಕ್ಷಣ ಏನು ರಾಜು ಅವರು ಆದೇಶ ನೀಡಿದ್ದಾರೆ ಶಿವಕುಮಾರ್ ಅವರಿಗೆ ಕಾರನ್ನ ತಡಿ ಅಂತ. ಸಿಗ್ನಲ್ ಜಂಪ್ ಆದ ಕಾರಿನ ಕಾರಿನ ಹಿಂದೆ ಈ ಶಿವಕುಮಾರ್ ಅನ್ನೋರು ಓಡೋಗಿದ್ರೆ ಆ ಸಂದರ್ಭದಲ್ಲಿ ಅವರು ಕಾರ್ನ ತಡೆಯೋಕೆ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಆ ಮಾಡೆಲ್ಗಳು ಅಂತ ಹೇಳೋ ಮಹಿಳೆಯರು ಯಾವುದೇ ಕಾರಣಕ್ಕೂ ಕಾರ್ನ ನಿಲ್ಲಿಸಲ್ಲ, ಇವ್ರ ಮೇಲೆ ಕಾರ್ನ ಹತ್ಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಕಾರ್ನ ಅಡ್ಡ ಹಾಕಿದ ಶಿವಕುಮಾರ್ ಮೇಲೆ ಇವರು ಏಕಾಏಕಿ ಮೈತ್ರಿ ಅನ್ನೋರು ಮೊದಲು ಕೆನ್ನೆಗೆ ಬರ್ಸಿದ್ದಾರೆ, ಮತ್ತೆ ಆ ಬಳಿಕ ಅವಾಚ್ಯ ಶಬ್ದಗಳಿಂದ ಸಹ ನುಡಿದ್ದಾರೆ. ಆ ಸಂದರ್ಭದಲ್ಲಿ ಹಿಂದೆ ಏನು ಸುಪ್ರಿಯಾ ಅನ್ನೋ ಮಹಿಳೆ ಇದ್ಲು, ಒಟ್ಟು ನಾಲ್ಕು ಮಂದಿ ಇದ್ರು. ಆ ಸುಪ್ರಿಯಾ ಅನ್ನೋ ಮಹಿಳೆ ಸಹ ಇಳಿದ್ಬಿಟ್ಟು ಈತನ ಶಿವಕುಮಾರ್ ಮೇಲೆ ಮತ್ತೊಂದು ಕೆನ್ನೆಗೆ ಬರ್ಸಿದ್ದಾರೆ. ಒಟ್ಟು ಆ ಸಂದರ್ಭದಲ್ಲಿ ಸ್ಥಳೀಯರು ಬಂದ ಸಂದರ್ಭದಲ್ಲಿ ಅವಾಚ್ಯ ಶಬ್ದಗಳಿಂದ ಸ್ಥಳೀಯರು ಬಂದ ಏನ್ ಘಟನೆ ಆಗ್ತಾ ಇದೆ ಆ ಸಂದರ್ಭದಲ್ಲಿ ಸ್ಥಳೀಯರು ಬಂದರೆ ಆ ಸಂದರ್ಭದಲ್ಲಿ ಬೀಟ್ ಪೊಲೀಸರು ಬಸವೇಶ್ವರನಗರ ಬೀಟ್ ಪೊಲೀಸರು ಆಗಮಿಸಿ ಸದ್ಯ ಅವರು ಬಸವೇಶ್ವರನಗರ ಪೊಲೀಸ್ ಠಾಣೆಗೆ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಬೆಳಗ್ಗೆ ಸುಮಾರು ಎಫ್ I R ಸಹ ದಾಖಲಾಗಿದೆ. ಏನಾದ್ರು ಅಲ್ಲೇ ಕರ್ತವ್ಯ ನಿರತ ಪೊಲೀಸ್ ಮೇಲೆ ಹಲ್ಲೆ ಮಾಡಿರೋ ಪ್ರಕರಣ ಮತ್ತೆ ಅಧಿಕಾರಿಯೊಬ್ಬರನ್ನ ತಳ್ಳಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಎಫ್ I R ಕೂಡ ದಾಖಲಾಗಿದೆ. ಒಟ್ಟಾರೆ ಏನು ಘಟನೆ ಖಂಡಿತವಾಗಿ ಒಂದು ದುರಂಕಾರದ ಪರಮಾವಧಿ ಅಂತ ಹೇಳ್ಬೋದು ವಿಜಯ.
ರವಿಕುಮಾರ್, ಇವರು ನಟಿಯರು, ಮಾಡೆಲ್ಗಳು, ಹೀಗಾಗಿ ಕಾನೂನು ಇವ್ರಿಗೇನು ಮಾಡಲ್ಲ ಅನ್ನೋ ಭ್ರಮೆಯಲ್ಲೇನ ಇದ್ದಾರಾ ಈ ಮಾಡೆಲ್ಗಳು? ಇವರ ಮೇಲೆ ಯಾವ ತರದ ಕೇಸ್ ಈಗ ಬುಕ್ ಮಾಡಬಹುದು ಅಂತ?
ಖಂಡಿತ ಕಾನೂನಿನ ಪ್ರಕಾರ ಯಾರೇ ಆಗ್ಲಿ ಎಷ್ಟೇ ದೊಡ್ಡವರಾಗ್ಲಿ ಎಲ್ಲರೂ ಒಂದೇ ಅಂತ ಹೇಳ್ಬೋದು. ಏನು ಮೈತ್ರಿ ಮತ್ತೆ ಸುಪ್ರಿಯಾ ಇವರಿಬ್ಬರು ಕಾನೂನು ನಿರತ ಮುಖ್ಯ ಪೇದೆ ಮೇಲೆ ಹಲ್ಲೆ ಮಾಡಿರೋದು ನಿಜಕ್ಕೂ ಖಂಡನೀಯ. ಈ ಸಂದರ್ಭದಲ್ಲಿ ಏನು ಸ್ಥಳೀಕರು ಬಂದ ಪರಿಣಾಮವಾಗಿ ಅಲ್ಲಿ ಅಲ್ಲೇ ನಿಲ್ಲಿಸಿದ್ದಾರೆ ಮತ್ತೆ ಸ್ಥಳೀಕರ ಮೇಲೆ ಇವ್ರು ಕೂಗಾಡಿದ್ದಾರೆ. ಬೀಟ್ ಪೊಲೀಸರು ಕೈಗೆ ಇವ್ರು ಸಿಕ್ಕಿದಾಗಿಂದ ಇವ್ರನ್ನ ಸ್ಟೇಷನ್ಗೆ ಕರ್ಕೊಂಡ್ ಬಂದಿರಲಿಲ್ಲ. ಅಂದ್ರೆ ಖಂಡಿತವಾಗಿ ಇವರು ಮಾಡೆಲ್ಗಳು ಮತ್ತೆ ಸಿನಿಮಾ ನಟಿಯರು ಅಂತ ಏನ್ ಹೇಳ್ಕೊಂಡು ಹೊರಡ್ತಿದ್ದಾರೆ ಇವ್ರು ಖಂಡಿತವಾಗಿ ಸಿಗ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಇವ್ರ ಮೇಲೆ ಮುಖ್ಯವಾಗಿ ಮುನ್ನೂರ ಆರು ಅಂದ್ರೆ ಹಲ್ಲೆ ಪ್ರಕರಣ ಮತ್ತೆ ಕರ್ತವ್ಯ ನಿರತ ಅಧಿಕಾರಿ ಮೇಲೆ ದೌರ್ಜನ್ಯ ಮಾಡಿರೋ ಈ ಎರಡೂ ಪ್ರಕರಣಗಳು ದಾಖಲಾಗಿದೆ. ಈ ಸದ್ಯ ಪರಿಸ್ಥಿತಿ ಏನಾಗಿದೆ, ಈ ಪೊಲೀಸ್ ಸ್ಟೇಷನ್ಗೆ ಬಂದ ಮೇಲೆ ಈ ನಟಿಯರು ಸ್ವಲ್ಪ ಸಂಪೂರ್ಣವಾಗಿ ಚೇಂಜ್ ಆದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಸಂದರ್ಭದಲ್ಲಿ ಮುಖ್ಯ ಯಾರು ಪೇದೆಯ ಮೇಲೆ ಹಲ್ಲೆ ನಡೆಸಿರೋ ಶಿವಕುಮಾರ್ ಇವರ ಈತನ ಕೈ ಹಿಡ್ಕೊಂಡು ದಯವಿಟ್ಟು ಕ್ಷಮಿಸ್ಬಿಡು, ತಪ್ಪು ತಪ್ಪಾಗ್ಬಿಡ್ತು, ನಿಮ್ಮ ಮೇಲೆ ಮಾಡಲ್ಲ, ಯಾವತ್ತೂ ಮಾಡಲ್ಲ ಅಂತೇಳಿ ಆ ಪ್ರಕರಣ ಇತ್ಯರ್ಥ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಕಾರ್ಪೊರೇಟರ್ಗಳು ಮತ್ತೆ ಮಾಡೆಲ್ಗಳು ಅಂತ ಹೇಳ್ತಾ ಇದ್ರಲ್ಲ, ಇವರ ಸಂಬಂಧಿಕರು ಮತ್ತೆ ಇವ್ರಿಗೆ ಇನ್ಫ್ಲೂಯೆನ್ಸ್ ಇರೋ ವ್ಯಕ್ತಿಗಳು ಎಲ್ಲ ಈ ಸ್ಟೇಷನ್ಗಳಿಗೆ ಬರ್ತಾ ಇದ್ದಾರೆ. ಆದ್ರೆ ಪ್ರಕರಣ ಎಲ್ಲಿ ಏನಾಗ್ತಿದೆ ಅನ್ನೋದು ಮಾತ್ರ ಒಂದ್ ರೀತಿ ಖಂಡಿತವಾಗಿ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಮಾಧ್ಯಮದವ್ರು ಸಹ ಇಲ್ಲಿ ಪೊಲೀಸರು ಒಳಗಡೆ ಬಿಡ್ತಾ ಇಲ್ಲ. ಎಫ್ I R ದಾಖಲಾಗಿದೆಯಾ ಅಥವಾ ಕೇಸ್ ಏನಾದ್ರು ಇತ್ಯರ್ಥ ಪಡ್ತಿದೆಯಾ ಅನ್ನೋದು ಮಾತ್ರ ಗೊತ್ತಾಗಲ್ಲ. ಒಟ್ಟಾರೆ ಹಲ್ಲೆಗೊಳದ ಶಿವಕುಮಾರ್ ಹೇಳೋ ಪ್ರಕಾರ ಅಂದ್ರೆ ಖಂಡಿತವಾಗಿ ಕಾನೂನು ನಾನು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ, ನನ್ನ ಮೇಲೆ ಹಲ್ಲೆ ನಡೆದಿದೆ, ಹೀಗೆ ಕರ್ತವ್ಯ ಕೆಲಸ ಮಾಡಿಸಿದ ನನ್ನ ಅಧಿಕಾರಿ ಮೇಲೆ ಹಿಂಗೆ ಮಾಡಿದ್ರೆ ಅಂದ್ರೆ ಇವರು ಸಾಮ ನಾಳೆ ಬೆಳಿಗ್ಗೆ ಸಾರ್ವಜನಿಕರನ್ನ ಬಿಡ್ತಾರ? ಕೇವಲ ಒಂದು ಎರಡು ಸಿನಿಮಾ ಅಂದ್ರೆ ಮಾಲಿಂಗ ಅನ್ನೋ ಒಂದು ಸಿನಿಮಾ ಮತ್ತೆ ಸೂರ್ಯ the great ಅನ್ನೋ ಒಂದು ಮತ್ತೊಂದು ಸಿನಿಮಾದಲ್ಲಿ ಈ ಈಗ ಏನು ಅಲ್ಲೇ ನಡೆಸಿರೋ ಮೈತ್ರಿ ಅನ್ನೋಳು ಪೋಷಕ ನಟಿಯಾಗಿ ಆಕ್ಟ್ ಮಾಡಿದಾಳೆ. ಅವ್ರ ಜೊತೆಗೂ ಸಹ ಒಂದಿಬ್ರು ಮಾಡೆಲ್ಗಳಿದ್ದಾರೆ. ಇವ್ರ ಮೇಲೆ ಕಠಿಣ ಕ್ರಮ ಆಗ್ಬೇಕು, ಇಲ್ಲ ಅಂದ್ರೆ ನಾನ್ ಕೆಲ್ಸಕ್ಕೆ ರಾಜೀನಾಮೆ ಕೊಡ್ತೀನಿ, ಇಂಥವ್ರ ಮೇಲೆ ಶಿಕ್ಷೆ ಆಗದೆ ಇದ್ರೆ ಇಂಥ ಕೇವಲ ನನ್ನ ಪೊಲೀಸ್ ಅಧಿಕಾರಿಗೆ ನನಗೆ ಹಿಂಗೆ ಶಿಕ್ಷೆ ತಪ್ಪಿದ್ರೆ ಬೇರೆ ಸಾರ್ವಜನಿಕರ ಪರಿಸ್ಥಿತಿ ಏನು ಅನ್ನೋದು ಮುಖ್ಯವಾಗಿ ಹಲ್ಲೆಗೊಳಗಾದ ಶಿವಕುಮಾರ್ ಅವರ ಮಾತು. ವಿಜಯ,
ಈಗ ಶಿವಕುಮಾರ್ಗೆ ಕಪಾಳಕ್ಕೆ ಕೂಡ ಹೊಡೆದಿದ್ದಾರೆ ಅನ್ನೋ ಆರೋಪ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಇದಕ್ಕೆ ಆ ಮಾಡೆಲ್ಗಳು ಏನ್ ಹೇಳ್ತಾ ಇದ್ದಾರೆ? ಒಪ್ಕೋತಾರ ಅಥವಾ ಏನ್ ಹೇಳ್ತಾ ಇದ್ದಾರೆ ಒಟ್ಟಾರೆ ಈ ಘಟನೆ ಬಗ್ಗೆ ಆ ಮಾಡೆಲ್ಗಳು? ರವಿ
ಆ ವಿಜಯ ಏನಂದ್ರೆ ನೇರವಾಗಿ ಮಾಧ್ಯಮದ ಪ್ರತಿನಿಧಿಗಳಿಗೆ ಅವ್ರು ಸಿಗ್ತಾ ಇಲ್ಲ. ಆದ್ರೆ ನಾವು ಔಪಚಾರಿಕವಾಗಿ ವಿಚಾರಿಸಿದಾಗ ನಮ್ದೇನು ತಪ್ಪಿಲ್ಲ. ಯಾಕಂದ್ರೆ ಮೊದಲು ಏನು ಹಲ್ಲೆ ಮಾಡಿದ ಶಿವಕುಮಾರೇ ನಮ್ಮ ಮೇಲೆ ಹಲ್ಲೆ ಮಾಡಿದ್ರು, ಅವಾಚ್ಯ ಶಬ್ದಗಳನ್ನ ನಡೆಸಿದ್ರು, ಒಂದು ರೀತಿ ಏನೋ ತಾಕತ್ತಿನ ಬಗ್ಗೆ ಪ್ರಶ್ನೆ ಮಾಡಿದ್ರು ಅನ್ನೋದು ಅವರು ಯಾರೋ ಹಲ್ಲೆಗಳು ಹಲ್ಲೆ ಮಾಡಿದ್ರು ಮಾಡೆಲ್ಗಳು ಹೇಳ್ತಾ ಇದ್ರೆ. ಆದ್ರೆ ಶಿವಕುಮಾರ್ ಹೇಳೋ ಪ್ರಕಾರ ಮೊದಲು ನಾನು ಯಾವುದೇ ಕಾರಣಕ್ಕೂ ಮಾಡಿಲ್ಲ, ಕೇವಲ ಅವರು ಜಂಬದಿಂದ ಮಾತಾಡಿದ್ರು, ನನ್ನ ಗಂಡಸನ ಬಗ್ಗೆ ಪ್ರಶ್ನೆ ಮಾಡಿದ್ರು, ಕೇಸ್ ಹಾಕಂಗಿದ್ರೆ ಹಾಕೋ, ನಾನು ಬಿಡಿಸ್ಕೊಂಡು ಹೋಗ್ತೀನಿ, ನೀನ್ ಯಾರಾದ್ರೂ ನಾನು ನನಗೆ ಅವ್ರ ಪರಿಚಯ ಇದ್ರೆ, ಡಿ ಸಿ ಪಿ ಪರಿಚಯ ಇದ್ರೆ, ಎ ಸಿ ಪಿ ಪರಿಚಯ ಇದ್ರೆ ಅನ್ನೋ ಒಂದು ದೌಲತ್ತುಗಳು ಮಾತುಗಳನ್ನು ಸಹ ಈ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಈತನ ಮೇಲೆ ಏನು ಶಿವಕುಮಾರ್ ಮೇಲೆ ಹಲ್ಲೆ ನಡೆಸಿದ್ದಾರೆ. ಈಗ ಬಸವೇಶ್ವರ ಸ್ಟೇಷನ್ ಬಂದ ಮೇಲೆ ಅವ್ರ ವರ್ಷ ಸಂಪೂರ್ಣವಾಗಿ ಬದಲಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ತಪ್ಪು ಮಾಡಿದ ಸಂದರ್ಭದಲ್ಲಿ ಏನು ಇವರು ಏಕಾಏಕಿ ರೊಚ್ಚಿಗೆದ್ದು ಮಾತಾಡಿದ್ರು, ಪೊಲೀಸ್ ಮೇಲೆ ಪೇದೆ ಮೇಲೆ ಹಲ್ಲೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಬಂದ ಮೇಲೆ ಇವರು ಸಂಪೂರ್ಣವಾಗಿ ರಾಗ ಬದಲಾಯಿಸಿದ್ದಾರೆ, ಒಂದು ರೀತಿ ಕಣ್ಣೀರ ಧಾರೆ ಹರಿಸ್ತಾ ಇದ್ದಾರೆ. ಇಲ್ಲಿ ಏನು ಆ ಕಾರ್ನ ಸಂದರ್ಭ ಕಾರ್ನ ಒಳಗಡೆ ಇದ್ದ ನಾಲ್ಕು ಜನ ಸಹ ಇಲ್ಲಿ ಕೈ ಕಾಲು ಬೀಳುವ ಸ್ಥಿತಿಯಲ್ಲಿದ್ದಾರೆ. ಯಾಕಂದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ನಮ್ಮ ಮಾಧ್ಯಮದವರು ಒಂದ್ ವೇಳೆ ನಮ್ಮ ಚರಿತ್ರಿಕ ಉದಯ ಆದ್ರೆ ಖಂಡಿತವಾಗಿ ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ಪ್ರಸಾರವಾದ್ರೆ ನಮ್ಮ ಬಗ್ಗೆ ತಪ್ಪು ಕಲ್ಪನೆ ಮಾಡುತ್ತೆ. ದಯವಿಟ್ಟು ನಮ್ಗೆ ಏನು ಚಿತ್ರರಂಗದಲ್ಲಿ ನಾವು ಬೆಳೆಯೋ ವ್ಯಕ್ತಿಗಳು, ಆ ಕಾರಣ ನಮ್ಮನ್ನ ಬಿಟ್ಬಿಡಿ, ಕೇಸ್ನ ವಜಾ ಮಾಡಿ ಅಂತೇಳಿ ಅಂಗಲಾಚಿ ಬೇಡ್ಕೊಂತ ಇದ್ರೆ. ಆದ್ರೂ ಸಹ ಏನು ಕರ್ತವ್ಯ ನಿರತ ಅಧಿಕಾರಿ ಮೇಲೆ ಹಲ್ಲೆ ನಡೆಸೋದು ನಿಜಕ್ಕೂ ಖಂಡನೀಯ. ಆತರ ಅವರ ವಿರುದ್ಧ ಕಾನೂನು ಕ್ರಮ ಆಗ್ಲೇಬೇಕು ಅನ್ನೋದು ಇಲ್ಲಿರೋ ಒಟ್ಟಾರೆ ಸ್ಥಳೀಯ ಸಾರ್ವಜನಿಕರ ಅಭಿಪ್ರಾಯ ಕೂಡ ಆಗಿದೆ. ವಿಜಯ,
ರವಿಕುಮಾರ್, ಈಗ ಅಲ್ಲಿ ಆ ಘಟನೆ ನಡೆಯುವಾಗ ನೋಡಿದಂತ ಪ್ರತ್ಯಕ್ಷದರ್ಶಿಗಳು ಅವ್ರನ್ನೇನ ನೀವು ಮಾತಾಡ್ಸಿದ್ರ? ಅವ್ರೇನ್ ಹೇಳ್ತಾರೆ ಈ ಘಟನೆ ಬಗ್ಗೆ? ಯಾರ್ದು ತಪ್ಪು ಅಂತ ಅವ್ರು ಹೇಳ್ತಾ ಇದ್ದಾರೆ?
ಖಂಡಿತ ವಿಜಯ, ಈ ಸಾರ್ವಜನಿಕರನ್ನ ನಾವು ಈ ಸಂದರ್ಭದಲ್ಲಿ ನಾವು ಮಾತಾಡ್ತೀವಿ. ಏನು ಘಟನೆ ಗಿರಿಯಾಸ್ ಘಟನೆ, ಗಿರಿಯಾಸ್ ಸರ್ಕಲ್ ಅಲ್ಲಿ ಈ ಸುಮಾರು ಒಂದು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ. ಆ ಸಂದರ್ಭದಲ್ಲಿ ಏನು ಪ್ರತ್ಯಕ್ಷದರ್ಶಿಗಳಿದ್ರು ಅವ್ರನ್ನ ಸಹ ನಾವು ಭೇಟಿ ಬಿಡಿ ಸಂದರ್ಶನ ತೆಗೆದುಕೊಂಡ್ವಿ. ಅವ್ರು ಹೇಳೋ ಪ್ರಕಾರ ಏನು ಸಿಗ್ನಲ್ ಜಂಪ್ ಆಗಿದ್ ನಿಜ, ಮತ್ತೆ ಆಕೆ ಯಾರು ಮೈತ್ರಿ ಅನ್ನೋಳು ಕಾರ್ ಚಾಲನೆ ಮಾಡ್ತಿದ್ಲು, ಆಕೆ ಮೊಬೈಲ್ ಅಲ್ಲಿ ಮಾತಾಡ್ಕೊಂಡು ಸಿಗ್ನಲ್ ಜಂಪ್ ಮಾಡಿದಾಳೆ. ಎಲ್ಲಾ ವಾಹನಗಳು ಸಿಗ್ನಲ್ ಇದ್ರೂ ಸಹ ಈಕೆ ಮಾತ್ರ ಪೊಲೀಸರು ಎಷ್ಟೇ ಬೇಡ್ಕೊಂಡ್ರು ಸಹ ನಿಲ್ಲಿಸಲ್ಲ, ಬೇಕಂತಾನೆ ಸಿಗ್ನಲ್ ಜಂಪ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಏನು ಶಿವಕುಮಾರ್ ಹೋಗಿ ಅಡ್ಡ ಬಂದಾಗ ಆತನ ಮೈ ಮೇಲೂ ಸಹ ಕಾರ್ನ ಚಾಲ ಹತ್ಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಅವ್ರು ಹೇಳೋ ಪ್ರಕಾರ ಎಲ್ಲೋ ಒಂದು ಕಡೆ ಶಿವಕುಮಾರ್ ಕೂಡ ಒಂದು ರೀತಿ ರೊಚ್ಚಿಗೆದ್ದಿದ್ದ ಅವಾಚ್ಯ ಮಾತುಗಳನ್ನ ಆತ ಆಟಾಡಿದ್ದಾನೆ. ಆ ಕಾರಣಕ್ಕೋಸ್ಕರ ಅವರು ಮೊದಲು ಒಟ್ಟಾರೆ ಮೊದಲು ಹಲ್ಲೆ ನಡೆಸಿದ್ ಮಾತ್ರ ಯಾರು ಮೈತ್ರೇಯ ಮತ್ತೆ ಸುಪ್ರಿಯನವರು ಹಲ್ಲೆ ನಡೆಸಿದ್ರು. ಆ ಕಾರಣಕ್ಕೆ ಏನಂದ್ರೆ ಹೆಂಗಸರನ್ನ ಬೈದಿದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಹಲ್ಲೆ ನಡೆಸಿದ್ರು ಅಂತಾರೆ. ಆದ್ರೆ ಇಲ್ಲಿ ಮುಖ್ಯ ಪೇದೆ ಯಾರು ಹಲ್ಲೆಗೊಳಗಾದ ವ್ಯಕ್ತಿನ ನಾವು ಶಿವಕುಮಾರ್ ಮಾತಾಡಿದಾಗ ನಾನು ಯಾವುದೇ ಕಾರಣಕ್ಕೂ ಮೊದಲು ಮಾತಾಡಿಲ್ಲ, ಅವರು ನನ್ನ ಗಂಡಸಿನ ಬಗ್ಗೆ ಅಂದ್ರೆ ಕೇಳಬಾರ್ದಂತಹ ಮಾತುಗಳ ಬಗ್ಗೆ ಪ್ರಶ್ನೆ ಮಾಡಿದ್ರು. ಆ ಕಾರಣಕ್ಕೋಸ್ಕರ ನಾನು ಗಾಡಿನ ಸ್ಟೇಷನ್ ತಗೊಬನ್ನಿ ಅಂತ ಹೇಳಿದೆ. ಆ ಸಂದರ್ಭದಲ್ಲಿ ಅವರು ನನಗೆ ನನ್ನ ಇನ್ಫ್ಲೂಯೆನ್ಸ್ ನಾನು ನಿಂಗೆ ತೋರಿಸ್ತೀನಿ ಅಂತ ಹೇಳಿ ಏಕಾಏಕಿ ನನ್ನ ಮೇಲೆ ಹಲ್ಲೆ ನಡೆಸಿದ್ರು ಅನ್ನೋದು ಶಿವಕುಮಾರ್ ಆರೋಪ.
ಓಕೆ ರವಿ,
ವಿಜಯ.
ಧನ್ಯವಾದ ರವಿ ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆ ಮೊಬೈಲ್ನಲ್ಲಿ ಮಾತಾಡ್ತಾ ಸಿಗ್ನಲ್ ಜಂಪ್ ಮಾಡಿದಂತ ಮಾಡೆಲ್ಗಳು ಶೇಷಾದ್ರಿಪುರಂ ನಿವಾಸಿಗಳಾಗಿದ್ದಾರೆ. ಇವರು ಎರಡು ಚಿತ್ರದಲ್ಲಿ ಪೋಷಕ ನಟಿಯಾಗಿ ಕೂಡ ನಟನೆ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಇವರು ಶಿವಕುಮಾರ್ ಅನ್ನೋ ಟ್ರಾಫಿಕ್ ಪೇದೆ ಮೇಲೆ ಹಲ್ಲೆ ನಡೆಸಿದ್ದಾರೆ.